ಚಿತ್ರದುರ್ಗದಲ್ಲಿ ಧಾರಾಕಾರ ಮಳೆಯಾಗಿ ಹಳ್ಳ ಕೊಳ್ಳ ತುಂಬಿ ಹರಿತಾ ಇದೆ. ಇದರಿಂದ ರೈತರಲ್ಲಿ ಮಂದಹಾಸ ಮೂಡಿದೆ. ಆದರೆ ಭಾರೀ ವರ್ಷಧಾರೆ ಹೂ ಬೆಳೆಗಾರರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ರೈತರ ಜೀವನದಲ್ಲಿ ಬೆಳೆದಂತಹ ಹೂಗಳು ಕೊಳೆತು ಹಾಳಾಗ್ತಾ ಇದೆ. ಇದರಿಂದ ರೈತ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಆ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ರೈತರ ಜಮೀನಿನಲ್ಲಿ ಗಿಡದಲ್ಲೇ ಕೊಳೆತ ಹೂಗಳು, ಸ್ವಚ್ಛಂದವಾಗಿ ಅರಳಿ ನಿಲ್ಲದೆ ಕೊಳೆತು ನಿಂತ ಮಲ್ಲಿಗೆ, ಸೇವಂತಿ ಒಂದೆಡೆಯಾದ್ರೆ ಮಾರುಕಟ್ಟೆಗೂ ಹೋಗದೆ ರೈತ ಆಗಸವನ್ನೇ ನೋಡುವಂತೆ ಮಾಡಿದ ಕನಕಾಂಬರ. ಇದು ಮಳೆಯಿಂದ ಹೂವಿನ ಬೆಳೆ ಹಾಳಾದ ದೃಶ್ಯಗಳು. ಚಿತ್ರದುರ್ಗ ಹಾಗೂ ಚಳ್ಳಕೆರೆ ತಾಲೂಕಿನ ಬಹುತೇಕ ಸಣ್ಣ ಭೂಮಿ ಹೊಂದಿರುವ ರೈತರು ತಮ್ಮ ಜೀವನ ನಡೆಸಲು ಸೇವಂತಿಯ ವಿವಿಧ ಬಗೆಗಳು ಸೇರಿದಂತೆ ಮಲ್ಲಿಗೆ ಹಾಗೂ ಕನಕಾಂಬರ ಹೂ ಬೆಳೆ ಬೆಳೆಯುತ್ತಾರೆ. ಆದರೆ ಈ ಬಾರಿ ಸುರಿದ ಮುಂಗಾರು ಪೂರ್ವ ಮಳೆ ರೈತರ ಕಣ್ಣೀರಿಗೆ ಕಾರಣವಾಗಿದೆ. ಮಳೆಗೆ ಸೇವಂತಿ ಹೂವು ಅರಳದೆ ಮೊಗ್ಗಿನಲ್ಲೇ ಕೊಳೆಯಲಾರಂಭಿಸಿದೆ. ಜಮೀನು ತುಂಬಾ ಅರಳಿ ನಿಂತ ಮಲ್ಲಿಗೆ ಹಾಗೂ ಕನಕಾಂಬರ ಕೊಳೆಯಲಾರಂಭಿಸಿವೆ. ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ ಬೆಳೆದ ಹೂವಿನ ಬೆಳೆ ಮುಂಗಾರು ಪೂರ್ವ ಮಳೆಗೆ ಕೈಗೆ ತಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ.
ನಮ್ಮ ಜಿಲ್ಲೆಯಲ್ಲಿ ಮಳೆ ವಿಪರೀತ ಬಂದು ನಿರಂತರವಾಗಿ ಜಿನಿ ಜಿನಿ ಮಳೆ ಹಿಡ್ಕೊಳ್ಳೋದ್ರಿಂದ ಎಲ್ಲ ಥರದ ಹೂವಿನ ಬೆಳೆ ಸಂಪೂರ್ಣವಾಗಿ ಕೊಳೆತು ನಾಶವಾಗ್ತಾ ಇದೆ. ಇವತ್ತು ಒಳ್ಳೆ ರೇಟ್ ಇತ್ತು, ರೈತ ಏನೋ ಒಂದು ನಾಲ್ಕು ಕಾಸು ದುಡ್ಕೊಳ್ತದೆ ಅಂತಂದಂಥ ಸಂದರ್ಭದಲ್ಲಿ ಇವತ್ತು ಮಳೆ ಜಾಸ್ತಿಯಾಗಿ ಅತಿ ಮಳೆ ಬರೋದ್ರಿಂದ ಗಿಡಗಳು ಹಂಗೆ ಕೊಳ್ತೋಗ್ತವೆ ಮತ್ತು ಹೂವುಗಳು ಕೊಳ್ತೋಗ್ತವೆ. ಆ ಏನಿವತ್ತು ಆ ಗಿಡಗಳಿಗೆ ಬೆಳೆ ಬೆಳಿಲಿಕ್ಕೆ ಆಗಿರ್ತಕ್ಕಂಥ ಬಂಡವಾಳ ಕೂಡ ವಾಪಸ್ ಬರದಂಥ ರೈತರ ಪರಿಸ್ಥಿತಿ ಆಗಿದೆ.
ಇನ್ನು ಜಿಲ್ಲೆಯ ಚಿತ್ರದುರ್ಗ ಸೇರಿದಂತೆ ಚಳ್ಳಕೆರೆ ಹಾಗೂ ಹಿರಿಯೂರು ತಾಲೂಕಿನ ರೈತರು ಸುಮಾರು ಮೂರು ಪಾಯಿಂಟ್ ಐದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಸೇವಂತಿ, ಮಲ್ಲಿಗೆ, ಕನಕಾಂಬರ ಹಾಗೂ ಸುಗಂಧರಾಜ ಹೂಗಳನ್ನು ಬೆಳೆಯುತ್ತಾರೆ. ಈ ವಾರದಲ್ಲಿ ಮಳೆ ಹೆಚ್ಚಾದ ಕಾರಣ ರೈತರಿಗೆ ತೊಂದರೆಯಾಗುತ್ತಿದೆ. ಕಪ್ಪು ಮಣ್ಣಿನ ಜಮೀನಿನಲ್ಲಿ ನೀರು ನಿಲ್ಲುವ ಭಾಗದಲ್ಲಿ ಬೆಳೆ ಹಾಳಾಗುತ್ತೆ. ಹಾಗಾಗಿ ರೈತರು ಹೂ ಬೆಳೆ ಬೆಳೆಯುವ ವೇಳೆ ಸೂಕ್ತ ಕ್ರಮ ವಹಿಸಬೇಕು ಅಂತ ತೋಟಗಾರಿಕೆ ಇಲಾಖೆ ಡಿಡಿ ಶರಣಪ್ಪ ಬೋಗಿ ರೈತರಲ್ಲಿ ಮನವಿ ಮಾಡಿದ್ದಾರೆ.
ಚಿತ್ರದುರ್ಗ ಮತ್ತು ಚಳ್ಳಕೆರೆ ಮತ್ತು ಹಿರಿಯೂರು ಭಾಗದಲ್ಲಿ ಬೆಳೀತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕ್ರೈಸಾಂಥೆಮಮ್ಮು, ಆಮೇಲೆ ಚೆಂಡು ಹೂವು, ಸುಗಂಧ, ಸ್ವಲ್ಪ ಸುಗಂಧರಾಜ, ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ಮಿನ್ ಕೂಡ ರೈತರು ಬೆಳೀತಾ ಇದ್ದಾರೆ. ಈಗ ಸತತ ಒಂದು ಮೋಡ ಕವಿದ ವಾತಾವರಣ ಮತ್ತು ಏನು ಈ ಕಳೆದ ಒಂದು ವಾರದಿಂದ ಏನು ಈ ಥರ ವಾತಾವರಣ ಬದಲಾವಣೆ ಆಗಿ ಮತ್ತು ಮಳೆ ಕಂಟಿನ್ಯೂಸ್ ಆಗಿ ಮಳೆ ಇರೋ ಕಾರಣಕ್ಕಾಗಿ ಈಗ ಫ್ಲವರ್ ಕ್ರಾಪನ್ನು ಹಾರ್ವೆಸ್ಟ್ ಮಾಡೋದೇ ರೈತರಿಗೆ ತುಂಬ ಕಷ್ಟ ಆಗಿದೆ.
ಒಟ್ಟಾರೆ ಮುಂಗಾರು ಪೂರ್ವ ಮಳೆಗೆ ಹೂ ಬೆಳೆಗಾರರು, ರೈತರು ಬೆಳೆ ಹಾನಿಗೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸರ್ಕಾರ ರೈತರ ಬೆಳೆ ಸಮೀಕ್ಷೆ ನಡೆಸಿ ಸೂಕ್ತ ಪರಿಹಾರಕ್ಕೆ ರೈತರು ಆಗ್ರಹಿಸಿದ್ದಾರೆ. ಸರ್ಕಾರ ರೈತರ ಸಮಸ್ಯೆಗೆ ಹೇಗೆ ಸ್ಪಂದಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Rajashekhar, Guarantee News, Chitradurga.